ಅಭಿವೃದ್ಧಿ ಹೆಸರಿನಲ್ಲಿ ಕಾಂಕ್ರೀಟ್ ನಗರವಾಗಿರುವ ಬೆಂಗಳೂರನ್ನ ಮತ್ತೆ ಗಾರ್ಡನ್ ಸಿಟಿ ಮಾಡುವ ಸಂಕಲ್ಪ ನಮ್ಮದು ಅಂತ ಕ್ಯಾರ್ಪುರದಲ್ಲಿ ಯೂತ್ ಕಾಂಗ್ರೆಸ್ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯನ್ನ ಸಾರ್ವಜನಿಕರಿಗೆ ಐನೂರಕ್ಕೂ ಹೆಚ್ಚು ಸಸಿಗಳನ್ನ ವಿತರಿಸುವ ಜೊತೆಗೆ ಆಸ್ಪತ್ರೆ ಆವರಣದಲ್ಲಿ ಗಿಡಗಳನ್ನ ನೆಡುವ ಮೂಲಕ ಪರಿಸರ ದಿನಾಚರಣೆಯನ್ನ ಆಚರಣೆ ಮಾಡಲಾಗಿದೆ. ಈ ವೇಳೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ರಾಜ್ಯ ಯುವ ಕಾಂಗ್ರೆಸ್ ಕಾರ್ಯದರ್ಶಿ ಡಾಕ್ಟರ್ ಬ್ರಿಜೇಶ್ ಅವರು ಮಾತನಾಡಿದ್ದು, ಗಿಡ ಮರಗಳನ್ನ ಪೋಷಿಸುವ ಮೂಲಕ ಪ್ರಕೃತಿಯನ್ನ ನಾವು ಕಾಪಾಡಿದ್ರೆ ಅದು ನಮ್ಮನ್ನ ಸಂರಕ್ಷಿಸುತ್ತೆ. ವರ್ಷದ ಒಂದು ದಿನ ಮಾತ್ರವಲ್ಲದೆ ವರ್ಷ ಪೂರ್ತಿ ಗಿಡ ಮರಗಳನ್ನ ನೆಟ್ಟು ಪೋಷಿಸುವ ಸಂಕಲ್ಪ ನಮ್ಮದಾಗಬೇಕು. ಆ ಮೂಲಕ ನಗರವನ್ನ ಹಸಿರಿನ ವಾತಾವರಣದ ಕಡೆ ಕೊಂಡೊಯ್ಯಲು ಸಾಧ್ಯ. ಇದರ ಜೊತೆಗೆ ನಗರವನ್ನ ಸ್ವಚ್ಛತೆಯಿಂದ ಕಾಪಾಡುವ ಸ್ವಚ್ಛತಾ ಕರ್ಮಿಗಳನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸುವ ಮೂಲಕ ಕೃತಜ್ಞತೆಗಳನ್ನ ಸಲ್ಲಿಸಿದ್ದೇವೆ ಅಂತಲೂ ಕೂಡ ತಿಳಿಸಿದ್ದಾರೆ. ಈ ವೇಳೆ ರಾಜ್ಯ ಉಪಾಧ್ಯಕ್ಷೆ ಚೈತ್ರಾ ಗೌಡ, ಕೆಪಿಸಿಸಿ ಸದಸ್ಯ ಮಂಜುನಾಥ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಪವನ್ ಗೌಡ, ಉದಯನಗರ ಬ್ಲಾಕ್ ಅಧ್ಯಕ್ಷ ನದೀಂ ಅಕ್ರಮ್, ಎಚ್ಎಎಲ್ ಬ್ಲಾಕ್ ಅಧ್ಯಕ್ಷ ಜಾನ್, ಪೂರ್ವ ಜಿಲ್ಲಾಧ್ಯಕ್ಷ ಸಂತೋಷ್ ಕುಮಾರ್, ಎಚ್ಎಎಲ್ ವಾರ್ಡ್ ಅಧ್ಯಕ್ಷ ಶ್ರೀಕಾಂತ್ ಉಪಸ್ಥಿತರಿದ್ದರು.
ಓಕೆನಾ? ಓಕೆ, ಪರಿಸರ ದಿನ.
ಶುಭ ಮಧ್ಯಾಹ್ನ. ಆ, ಜೂನ್ ಐದನೇ ತಾರೀಕು ವಿಶ್ವ ಪರಿಸರ ದಿನಾಚರಣೆ ಇತ್ತು, ನಮ್ಮೆಲ್ಲರಿಗೂ ಗೊತ್ತಿದ್ದಂಗೆ. ಆದ್ರೆ ಅವತ್ತು ನಾವು ಕಾರ್ಯಕ್ರಮ ಮಾಡೋದಕ್ಕಾಗಿರ್ಲಿಲ್ಲ. ಅದರ ಅಂಗವಾಗಿ ಇವತ್ತು ನಾವು ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರದ ಯೂತ್ ಕಾಂಗ್ರೆಸ್ ಪದಾಧಿಕಾರಿಗಳು ಏನಿದೀವಿ, ಯೂತ್ ಕಾಂಗ್ರೆಸ್ ಅಸೆಂಬ್ಲಿ ಪ್ರೆಸಿಡೆಂಟ್ ಇದ್ದಾರೆ, ಬ್ಲಾಕ್ ಪ್ರೆಸಿಡೆಂಟ್ಸ್ ಇದ್ದಾರೆ. ಅವೆಲ್ಲದಕ್ಕಿಂತ ಹೆಚ್ಚಾಗಿ ಮೇಡಮ್ ನಮ್ಮ ಉಸ್ತುವಾರಿಗಳಾಗಿದ್ದಾರೆ. ರಾಜ್ಯ ಯೂತ್ ಕಾಂಗ್ರೆಸ್ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ ಮೇಡಮ್.
ನಾನು ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗಿ ಬೆಂಗಳೂರು ಪೂರ್ವ ಜಿಲ್ಲೆ ಇನ್ಚಾರ್ಜ್ ಆಗಿದ್ದೀನಿ. ಅದರ ಅಂಗವಾಗಿ ನಾವಿವತ್ತು ವಿಶ್ವ ಪರಿಸರ ದಿನಾಚರಣೆಯನ್ನ ನಾವು ಸೆಲೆಬ್ರೇಟ್ ಮಾಡಿದ್ವಿ. ಅಲ್ಲಿ ಅಲ್ಲಿ K R Puram B B M P ಅಲ್ಲಿ ಹಾಗೂ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಏನು ಪ್ಲಾಂಟ್ ಸ್ಯಾಪ್ಲಿಂಗ್ಗಳನ್ನ ನಾವು ಸಸಿಗಳನ್ನ ದಾನ ಮಾಡೋದ್ರ ಮುಖಾಂತರ ಹಾಗೂ ನೆಟ್ಟೋ ಮುಖಾಂತರ ನಾವು ಈ ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇನ ಇವತ್ತು ಯಶಸ್ವಿಯಾಗಿ ನಾವಿಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. ಅದೆಲ್ಲ ಅಲ್ಲದೆ ಪೌರ ಕಾರ್ಯ ಕಾರ್ಮಿಕರು ನಮಗೆ ಯಾರು ದಿನನಿತ್ಯ ನಮ್ಮ ನಗರವನ್ನು ಹಾಗೂ ಎಲ್ಲ ವಾರ್ಡ್ಗಳನ್ನು ಸ್ವಚ್ಛತೆಯನ್ನು ಕಾಪಾಡೋದಕ್ಕೆ ಶ್ರಮಿಸ್ತಾರೆ, ಅವ್ರಿಗೆ ನಾವು ಸನ್ಮಾನ ಮಾಡಿ ಒಂದು ಗೌರವವನ್ನು ಸಲ್ಲಿಸ್ತೀವಿ.
ಏನಿವತ್ತು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಭಾಳಷ್ಟು ಅಚ್ಚುಕಟ್ಟಾಗಿ ಭಾಳಷ್ಟು ಉತ್ತಮವಾಗಿ ಒಂದು ಕಾರ್ಯಕ್ರಮನ ನಮ್ಮ ಆ, ಪವನ್ ಗೌಡರವರು, ನಮ್ಮ ಕ್ಷೇತ್ರದ ಅಧ್ಯಕ್ಷರಾದ ಪವನ್ ಗೌಡರವರು ಭಾಳಷ್ಟು ಉತ್ತಮವಾಗಿ ಒಂದು ಸಿದ್ಧತೆಯನ್ನು ಮಾಡಿದ್ದಾರೆ. ಈ ಹಂತದಲ್ಲಿ ಭಾಳಷ್ಟು ಉತ್ತಮವಾದ ಒಂದು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅವ್ರಿಗೆ ಶುಭಾಶಯಗಳನ್ನ ಕೋರ್ತಾ, ಅದೇ ರೀತಿಯಾಗಿ ಎಲ್ಲ ನಮ್ಮ ರಾಜ್ಯದ, ದೇಶದ ಎಲ್ಲ ಜನತೆಗೆ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯ ಕೋರ್ತಾ ಇದ್ದೇವೆ. ಈ ರೀತಿಯ ಕಾರ್ಯಕ್ರಮಗಳು ಆಗಬೇಕು, ಪರಿಸರ ಉಳ್ಕೋಬೇಕು. ನಾವು ಉಸಿರಾಡ್ತಾ ಇರೋದೇ ಪರಿಸರದಿಂದ.
ಹೌದಣ್ಣ,
ಪರಿಸರ ಉಳ್ಕೋಬೇಕು. ಮುಂದಿನ ದಿನಗಳಲ್ಲಿ ಆ, ಏನು ಗ್ರೀನರಿ ಅಂತ ನಾವೇನು ಕರಿತೀರಿ, ನಮ್ಮ ಗಾರ್ಡನ್ ಸಿಟಿ ಏನಂತ ನಮ್ಮ ಬೆಂಗಳೂರು ಏನು ಕರಿತೀವಿ, ಇದು ಆ ಗಾರ್ಡನ್ ಸಿಟಿಯಾಗೆ ಉಳ್ಕೋಬೇಕಂತ ಈ- ಈ ಸಮಯದಲ್ಲಿ ಆಶಿಸ್ತಾ ಇದ್ದೇನೆ.
ಗೌರ್ಮೆಂಟ್ ಹಾಸ್ಪಿಟಲ್ ಪಕ್ಕದಲ್ಲಿ.
ನಮಸ್ಕಾರ.
ಅಣ್ಣ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪವನ್ ಗೌಡ ಅಂತೇಳಿ, ನಮ್ಮ ಕೃಷ್ಣರಾಜಪುರ ಯುವ ಕ- ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷನು. ಆ, ಅಣ್ಣ, ಇವತ್ತು ನೀವು ನೋಡ್ಬೋದು, ಆ, ಪರಿಸರ ದಿನಾಚರಣೆ, ಒಂದು ಪರಿಸರ ದಿನಾಚರಣೆ ಹಮ್ಮಿಕೊಂಡು ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಹಾಗೂ ನಮ್ಮ ಕಾಂಗ್ರೆಸ್ ಮುಖಂಡರು ಯಾರು ಈ ಭಾಗದಲ್ಲಿ ಇದ್ದಾರೋ ಅವ್ರನ್ನೆಲ್ಲ ಬಂದು ಒಗ್ಗೂಡಿ ಒಂದು ಪರಿಸರನ ಉಳಿಸುವಂಥ ಕೆಲಸ ನಮ್ಮ ಯುವ ಕಾಂಗ್ರೆಸ್ ವತಿಯಿಂದ. ನಮ್ಮ ಯುವಕರು, ಮುಂದಿನ ಪೀಳಿಗೆಯವರು ಯಾರು ನಮ್ಮ ಬ- ಸಮಾಜನ ಒಳ್ಳೆ ದಾರಿಯಲ್ಲಿ ನಡೆಸ್ಬೇಕಂತವ್ರು, ಆ, ಅವ್ರಿಗೆಲ್ಲರಿಗೂ ನಾವು ಒಂದು ಉದ್ದೇಶ ಕೊಡ್ಬೇಕಂತ ಗಿಡಗಳು ಏನು ಈ ತುಳಸಿ ಗಿಡಗಳಿಗೆ ಹೋಗಿ ಬರೋಂಥ ಸಾಮಾನ್ಯ ಜನರಿಗೆ ಹಂಚಿ ಆ, ಒಂದು ಪರಿಸರನ ಕಾಪಾಡುವಂಥ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ದಯವಿಟ್ಟು ನಾನು ಹೇಳೋದು ಎಲ್ಲರಿಗೂ ಒಂದು ಪರಿಸರನ ಉಳಿಸಿ. ಪರಿಸರ ನೀವು ಉಳಿಸಿದ್ರೆ ಮುಂದಿನ ಪೀಳಿಗೆಗೆ ತುಂಬ ಉಪಯೋಗ ಆಗುತ್ತೆ. ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ದಂಗೆ ಸುಮಾರು ಗಿಡಗಳನ್ನ ಕತ್ತರಿಸಾಕೋದಾಗ್ಲಿ, ನಾಶ ಮಾಡೋದಾಗ್ಲಿ, ನಮ್ಮ ಜನರು ನಾವೇ ಖುದ್ದಾಗಿ ನಮ್ಮ ಕೈಯಿಂದನೇ ನಾಶ ಮಾಡ್ಕೊತಾ ಇದೀವಿ. ದಯವಿಟ್ಟು ನಾನು ಎಲ್ರನ್ನೂ ಕೈ ಜೋಡಿಸಿ ಕೇಳೋದೊಂದೇ, ಪರಿಸರ ಉಳಿಸಿ. ನೀವು ಉಳಿಸಿದ್ರೆ ನಾಳೆ ಮುಂಬರುವ ದಿನಗಳಲ್ಲಿ ನಿಮ್ಮ ವ- ಮುಂಬರುವ ಪೀಳಿಗೆಗಳು ಚೆನ್ನಾಗಿರ್ತವೆ ಅಂತ ಹೇಳ್ತೀನಿ. ಆ, ಈ ಒಂದು ಮಾತು ತಿಳಿಸ್ತಾ ನಾನೊಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಯೂತ್ ಕಾಂಗ್ರೆಸ್, ಜೈ ಕಾಂಗ್ರೆಸ್.